ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil kitchen queen. ಇವತ್ತು ನಾನು ನಿಮಗೆ ಅವರೆಕಾಳಿನ ಹಸಿ ಗೊಜ್ಜು ಹೇಗೆ ಮಾಡೋದಂತ ಹೇಳಿ ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಅವರೆಕಾಳು ಒಂದಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ನಾನು ಕುಕ್ಕರ್ ವಿಸಿಲ್ಗೆ ಇಟ್ಟಿದ್ದೀನಿ. 2 ವಿಸಿಲ್ ಬರೋವರೆಗೂ. ಅದು ವಿಸಿಲ್ ಬಂದು ತಣ್ಣಗಾಗೋವರೆಗೂ ನಾನೇನು ಮಾಡ್ತಿದ್ದೀನಿ, ಈಗ ಈರುಳ್ಳಿ, ಒಂದು ಈರುಳ್ಳಿ ಅಥವಾ ಈರುಳ್ಳಿನ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣಗೆ, ಕೊತ್ತಂಬರಿ ತೊಳ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು, ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಮತ್ತು ಹುಣಸೆಹಣ್ಣು ಹುಳಿನ ನಾನು ಕಿವುಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ತೀನಿ. ಓಕೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಕೈಯಲ್ಲಿ ಚೆನ್ನಾಗಿ ಕಿವುಚಬೇಕು. ಅದರಲ್ಲೇ ರುಚಿ ಬರೋದು ನಮಗೆ. ಚೆನ್ನಾಗಿ ಕಿವುಚಿ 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 ನಾವು ಗೊಜ್ಜನ್ನು ಇಸ್ಕೋಬೇಕು. ಓಕೆ, ಅದು ನಾವು ಇವಾಗ ಗೊಜ್ಜನ್ನು ಇಸ್ಕ್ತಾ ಇಸ್ತಾ ಕಿವುಚ್ತಾ ಕಿವುಚ್ತಾ ಈ ಹಸಿಮೆಣಸಿನ್ಕಾಯಿ ತೊಕ್ಕಿರುತ್ತಲ್ಲ ಅದನ್ನೆಲ್ಲ ನಾನು ಡಿವೈಡ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ನಾನು ಆಮೇಲೆ ಹೇಳ್ತೀನಿ ಏನಕ್ಕೆ ನಾನು ಇದನ್ನು ಡಿವೈಡ್ ಮಾಡಿದೆ ಅಂತ. ಓಕೆನಾ? ನೆಕ್ಸ್ಟು ಅದನ್ನು ಚೆನ್ನಾಗಿ ಕಿವುಚ್ಕೊಂಡಾದಮೇಲೆ ಈಗ ನಾನು ಅದು ವಿಸಿಲ್ಗೆ ಆರಿದೆ. ಈಗ ಓಪನ್ ಮಾಡಿ ಅದನ್ನು ಆ ನೀರನ್ನ ಈ ಗೊಜ್ಜು ಒಳಗಡೆ ನಾನು ಶೋಧಿಸ್ಕೊಳ್ತೀನಿ. ನೆಕ್ಸ್ಟು ಈ ಕಾಳನ್ನ ಸಪ್ರೇಟಾಗಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆಗೆ ಈಗ ಅದೇ ಕುಕ್ಕರನ್ನಿಟ್ಟು ನಾನು ಕಾಳಿಗೆ ಆಯಿಲ್ ಹಾಕಿ ನಾನು ಈಗ ಒಗ್ಗರಣೆ ಮಾಡ್ಕೊಳ್ಬೇಕಲ್ವ. ಸೊ ಈ ಹಸಿ ಕಾಳಿಗೆ ನಾನು ಒಂಚೂರು ಆಯಿಲನ್ನು ಹಾಕಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಚಟಪಟ ಅಂದಮೇಲೆ ಈ ಸ್ವಲ್ಪ ಈರುಳ್ಳಿ ಮತ್ತು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ನಲ್ಲ ಅಲ್ಲಿ ತೆಗೆದು ಈ ಹಸಿಮೆಣ್ಸಿನ್ಕಾಯಿ ತೊಕ್ಕನ ಅದನ್ನು ತಗೊಂಡು ಒಗ್ಗರಣೆಗೆ ಹಾಕ್ಕೊಂಡು ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ಅದರಲ್ಲಿ ಈಗ ನಾನು ಕಾಳನ್ನು ಹಾಕ್ಕೊಳ್ತೀನಿ. ಓಕೆ, ಈ ಕಾಳನ್ನು ಹಾಕಿ 1 ನಿಮಿಷ ಅಥವಾ 2 ನಿಮಿಷ ಈ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಸಪ್ರೇಟ್ ನಾನು ಒಂದು ಪ್ಲೇಟ್ಗೆ ಬಗ್ಗಿಸ್ಕೊಳ್ತೀನಿ. ಓಕೆ, ಸಪ್ರೇಟ್ ಬಗ್ಗಿಸ್ಕೊಂಡ್ಮೇಲೆ ಬಗ್ಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಮತ್ತೆ ಅದೇ ನಾನು ಕುಕ್ಕರ್ ಇಟ್ಬಿಟ್ಟು ಅದರಲ್ಲಿ ನಾನೀಗ ತುಪ್ಪ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಅದು ಬಿಸಿ ಆದಮೇಲೆ ಕುಕ್ಕರ್ನ ತುಪ್ಪ ನಾನು ಈಗ ಒಗ್ಗರಣೆಗೆ, ಗೊಜ್ಜಿಗೆ ನಾವು ತುಪ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಹಾಗಾಗಿ ನಾನು ತುಪ್ಪನ ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕಿ ಆಫ್ ಮಾಡಿಕೊಂಡು ನೆಕ್ಸ್ಟ್ ನಾನು ಈ ಗೊಜ್ಜನ್ನ ಇಸ್ಕೊಂಡಿದ್ವಲ್ಲ ಆ ನೀರನ್ನ, ಗೊಜ್ಜು ನೀರನ್ನ ಈ ಕುಕ್ಕರ್ಗೆ ಹಾಕ್ಬಿಟ್ರೆ ಸೊ ಹಸಿ ಕಾಳಿನ ಗೊಜ್ಜು ಸೂಪರ್ ಸೂಪರ್ ಸೂಪರಾಗಿ ರೆಡಿ ಆದಂಗೆ. ಓಕೆನಾ? ಈ ಹಸಿ ಕಾಳಂದರೆ ಬರೀ ಅವರೆಕಾಳು ಮಾತ್ರನಲ್ಲ, ಹುರುಳಿ ಕಾಳು ಮೊಳಕೆ ಕಟ್ಟಿದ್ದ ನೀರಲ್ಲೂ ಗೊಜ್ಜು ಕಿವುಚ್ಕೋಬೋದು. ಸೊ ಅಲಸಂದಿ ಕಾಳಲ್ಲೂ ಮತ್ತು ಈ ಒಂದು ತೊಗರಿ ಕಾಳಲ್ಲೂ, ಹಸಿ ಕಾಳು ಸೀಸನ್ ಅಲ್ವ ಇವಾಗ, ಎಲ್ಲದರಲ್ಲೂ ಕೂಡ ನಾವು ಈ ನೀರಿನಿಂದ ನಾವು ಹಸಿ ಗೊಜ್ಜನ್ನು ಕಿವುಚ್ಕೊಂಡು ಚೆನ್ನಾಗಿ ಅದಕ್ಕೆ ಸಪ್ರೇಟಾಗಿ ಗೊಜ್ಜಿಸ್ಕೊಂಡು ತಿಂತಾಯಿದ್ರೆ ಸೂಪರ್ ಸೂಪರಾಗಿರುತ್ತೆ ಅನ್ನಕ್ಕೆ ಮತ್ತು ಈ ಹಸಿ ಗೊಜ್ಜಿಗೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.